ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಆರು ಸಾವಿರ ರೂಪಾಯಿ ಒಂದು ಕಡೆಗೆ ಹಣ ಜಮೆ ಆಗ್ತಾ ಇದೆ. ಮೂರು ಕಂತು ಕೂಡ ಹಣವನ್ನ ಬಿಡುಗಡೆ ಹಾಕಿ ಹಾಕಲಾಗ್ತಾ ಇದೆ ವೀಕ್ಷಕರೇ. ಇಲ್ಲಿ ಗೃಹಲಕ್ಷ್ಮಿಯರಿಗೆ ಇವತ್ತು ಒಂದಲ್ಲ ಎರಡು ದೊಡ್ಡ ಒಂದು ಸಿಹಿ ಸುದ್ದಿ ಬರ್ತಾ ಇದೆ ವೀಕ್ಷಕರೇ. ಸೊ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲ ಡೀಟೇಲ್ ಆಗಿ ನೋಡೋಣ. ಇನ್ನು ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಅನ್ನಭಾಗ್ಯ ಫಲಾನುಭವಿಗಳು ಏನಾದ್ರೂ ತಪ್ಪು ಮಾಡಿದರೆ ಭಾರಿ ದಂಡ ಬೀಳುತ್ತೆ ವೀಕ್ಷಕರೇ. ಹಾಗೂ ಹೊಸ ಒಂದು ಯೋಜನೆ ಕೂಡ ಜಾರಿಗೆ ಬರ್ತಾ ಇದೆ ಅನ್ನಭಾಗ್ಯ ಫಲಾನುಭವಿಗಳಿಗೆ. ಹೊಸ ನಿಯಮಗಳ ಬಗ್ಗೆನೂ ಕೂಡ ನೋಡೋಣ. ಇನ್ನು ಉಚಿತ ಬಸ್ ಬಗ್ಗೆ, ಹೌದು, ಶಕ್ತಿ ಯೋಜನೆ ಬಗ್ಗೆ ಯಾರಾದ್ರೂ ಅಪಪ್ರಚಾರ ಮಾಡಿದರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಇಲ್ಲಿ ಉಚಿತ ಬಸ್ ಪ್ರಯಾಣದ ಬಗ್ಗೆನೂ ಕೂಡ ಒಂದು ಮಹತ್ವದ ಅಪ್ಡೇಟ್ ಇಲ್ಲಿ ಬಂದಿದೆ ವೀಕ್ಷಕರೇ. ಸೊ ಮಹಿಳೆಯರು ಎಲ್ಲರೂ ಕೂಡ ವಿಡಿಯೋನ ಕಂಪ್ಲೀಟ್ ಆಗಿ ಕೊನೆ ತನಕ ನೋಡಿ. ಇನ್ನು ಮಹಿಳೆಯರಿಗೆ ಒಟ್ಟು ಮೂರು ಹೊಸ ಯೋಜನೆಗಳ ಮೂಲಕ ಲಕ್ಷಾಂತರ ರೂಪಾಯಿ ಸಾಲ ಕೊಡಲು ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಇದರ ಬಗ್ಗೆನೂ ಕೂಡ ನೋಡೋಣ. ಹಾಗೆ ಬಂಗಾರದ ಬೆಲೆ ಈಗ ಏರಿಕೆ ಆಗ್ತಾ ಇದೆ. ಇದರಲ್ಲಿ ಒಂದು ಸ್ಕ್ಯಾಮ್ ಅಂದ್ರೆ ಒಂದು ಮೋಸ ಕೂಡ ನಡೀತಾ ಇದೆ. ಡಿಜಿಟಲ್ ಗೋಲ್ಡ್ ವಂಚನೆಯಲ್ಲಿ ಬಲಿ ಆಗಬೇಡಿ. ತುಂಬಾ ನಕಲಿ ಅಪ್ಲಿಕೇಶನ್ಗಳು ಜಾರಿಗೆ ಬರ್ತಾ ಇದೆ ಪ್ಲೇ ಸ್ಟೋರ್ ಅಲ್ಲೂ ಕೂಡ. ಹೀಗಾಗಿ ಎಚ್ಚರವಾಗಿ ಇದರ ಬಗ್ಗೆ ನೋಡೋಣ. ಇನ್ನು ಪ್ಯಾನ್ ಕಾರ್ಡು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡೋದು ಕಡ್ಡಾಯ. ಒಂದು ಸಾವಿರ ರೂಪಾಯಿ ದಂಡ ಪಾವತಿ ಮಾಡಿ ಬೇಗನೆ ನಿಮ್ಮ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿ. ಇಲ್ಲವಾದಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ ನಿಷ್ಕ್ರಿಯವಾಗುತ್ತೆ. ನಿಮ್ಮ ಪ್ಯಾನ್ ಕಾರ್ಡ್ಗೆ ಲಿಂಕ್ ಇರುವ ಬ್ಯಾಂಕ್ ಖಾತೆ ಕೂಡ ಬಂದ್ ಆಗೋ ಸಾಧ್ಯತೆ ಇರುತ್ತೆ ವೀಕ್ಷಕರೇ. ಹೌದು, ತುಂಬಾ ಸಮಯ ಕೊಟ್ಟರು ಕೂಡ ಇನ್ನೂ ಕೂಡ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ ಅಂದ್ರೆ ಬೇಗನೆ ಲಿಂಕ್ ಮಾಡಿ. ಡಿಸೆಂಬರ್ ಮೂವತ್ತೊಂದು ಕೊನೆ ದಿನಾಂಕ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬಿಡುಗಡೆ ಆಗಿದೆ ವೀಕ್ಷಕರೇ. ಸೊ ವಿಡಿಯೋಗೆ ಬೇಗನೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡೋದ್ರ ಮೂಲಕ ಹಾಗೂ ಕಮೆಂಟ್ ಅಲ್ಲಿ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಇನ್ನು ನಿಮಗೆ ಎಷ್ಟು ಕಂತು ಹಣ ಬರಬೇಕು ಅದು ಕೂಡ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹೌದು ವೀಕ್ಷಕರೇ, ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಇಲ್ಲಿ ಮೂರು ಕಂತು ಅಂದ್ರೆ ಯಾವ್ಯಾವ ಕಂತು ಅಂತ ನೀವು ಕೇಳ್ತೀರಾ ಅಂದ್ರೆ ಜೂನ್, ಜುಲೈ ಹಾಗೂ ಆಗಸ್ಟ್ ತಿಂಗಳ ಕಂತು ಜಮೆ ಮಾಡಲಾಗಿದೆ ವೀಕ್ಷಕರೇ. ಜುಲೈ ತಿಂಗಳವರೆಗೂ ಎಲ್ಲರಿಗೂ ಕೂಡ ಹಣ ಹಂಡ್ರೆಡ್ ಪರ್ಸೆಂಟ್ ಜಮೆ ಆಗಿದೆ. ಇಲ್ಲಿ ಗೃಹಲಕ್ಷ್ಮಿಯವರು ಫಲಾನುಭವಿಗಳು ಒಂದಲ್ಲ ಎರಡಲ್ಲ, ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರು ಇದ್ದಾರೆ. ಸೊ ಈ ಒಂದು ಹಣ ಟ್ರಾನ್ಸ್ಫರ್ ಮಾಡೋದು ಕೂಡ ತುಂಬಾ ದೊಡ್ಡ ಕೆಲಸವಾಗಿರುತ್ತೆ. ಇಲ್ಲಿವರೆಗೂ ಜುಲೈ ತಿಂಗಳವರೆಗೂ ಹಣವನ್ನ ಹಂಡ್ರೆಡ್ ಪರ್ಸೆಂಟ್ ಹಾಕಲಾಗಿದೆ. ಇನ್ನು ಆಗಸ್ಟ್ ತಿಂಗಳ ಕಂತು ಕೆಲವೊಬ್ಬರಿಗೆ ಬಂದಿದೆ, ಕೆಲವೊಬ್ಬರಿಗೆ ಬಂದಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ ಯಾರಿಗೆ ಎಷ್ಟು ಕಂತು ಇನ್ನೂ ಕೂಡ ಬರಬೇಕು ಅಂತ. ಈಗ ಸರ್ಕಾರದಿಂದ ಬಾಕಿ ಇರೋದು ಅಂದ್ರೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಎರಡು ಕಂತು ಮಾತ್ರ. ಎಲ್ಲ ಕಂತು ಕೂಡ ಕ್ಲಿಯರ್ ಆಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಯಾರಿಗೆಲ್ಲ ಹಣ ಬಂದಿಲ್ಲ ನೋಡಿ, ಅವರಿಗೂ ಕೂಡ ಈಗ ಕ್ಲಿಯರ್ ಆಗಲು ಶುರುವಾಗಿದೆ. ಹೌದು, ನವೆಂಬರ್ ಮೂರನೇ ವಾರದಿಂದಲೇ ಎಲ್ಲರಿಗೂ ಕೂಡ ಹಣ ಕ್ಲಿಯರ್ ಆಗ್ತಾ ಇದೆ. ಎಲ್ಲರ ಅಕೌಂಟ್ಗೂ ಕೂಡ ಎರಡು ಸಾವಿರ ರೂಪಾಯಿ ಟಕ ಟಕ್ಕಂತ ಹಣ ಕೂಡ ಜಮೆ ಆಗ್ತಾ ಇದೆ ವೀಕ್ಷಕರೇ. ನೀವು ಕೂಡ ಡಿ ಬಿ ಟಿ ಆಪ್ ನಲ್ಲಿ ನಿಮ್ಮ ಗೃಹಲಕ್ಷ್ಮಿ ಬ್ಯಾಂಕ್ ಪಾಸ್ಬುಕ್ ಅನ್ನ ಒಮ್ಮೆ ಬಾರಿ ಚೆಕ್ ಮಾಡಿಕೊಳ್ಳಿ, ನಿಮಗೂ ಕೂಡ ಹಣ ಬಂದಿರುತ್ತೆ ವೀಕ್ಷಕರೇ. ಹೌದು, ಆಗಸ್ಟ್ ತಿಂಗಳವರೆಗೂ ಎಲ್ಲರಿಗೂ ಕೂಡ ಹಣವನ್ನ ಹಾಕಲಾಗಿದೆ. ಆದ್ರೆ ಜುಲೈ ತಿಂಗಳವರೆಗೂ ಎಲ್ಲರಿಗೂ ಬಂದಿದೆ. ಆಗಸ್ಟ್ ತಿಂಗಳದ್ದು ಕೆಲವೊಬ್ಬರಿಗೆ ಬಂದಿದೆ, ಕೆಲವೊಬ್ಬರಿಗೆ ಬಂದಿಲ್ಲ. ಅದು ಕೂಡ ಶೀಘ್ರದಲ್ಲೇ ಬರುತ್ತೆ. ಈಗ ಬಾಕಿ ಇರೋದು ಅಂದ್ರೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು ಕಂತು ಮಾತ್ರ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಯಾರಿಗೆಲ್ಲ ಹಣ ಬಂದಿಲ್ಲ ನೋಡಿ, ಅವರು ಒಮ್ಮೆ ಬಾರಿ D B T app status ಅನ್ನ ಚೆಕ್ ಮಾಡಿಕೊಳ್ಳಿ. ನಿಮ್ಮ ರೇಷನ್ ಕಾರ್ಡ್ ಮೇಲೆ ಇರುವ ಗೃಹಲಕ್ಷ್ಮಿ ಮುಖ್ಯಸ್ಥ ಹೆಸರು ಮತ್ತೆ ಬ್ಯಾಂಕ್ ಪಾಸ್ಬುಕ್ ಮೇಲಿರೋ ಹೆಸರು ಒಂದೇ ತರ ಇರಬೇಕು. ಒಂದು ವೇಳೆ ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೂ ಕೂಡ ಹಣ ಬರೋದು ಸ್ವಲ್ಪ ತಡವಾಗಬಹುದು. ವೆರಿಫಿಕೇಶನ್ ಫೇಲ್ ಆದ್ರೆ ಹಣ ಬರೋದು ಕೂಡ ಕಷ್ಟವಾಗಬಹುದು ವೀಕ್ಷಕರೇ. ನೆನಪಿರಲಿ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಮೇಲಿರೋ ಹೆಸರು, ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಮೇಲಿರೋ ಹೆಸರು ಕೂಡ ಒಂದೇ ತರ ಇರಬೇಕು ಅಂತ ಹೇಳಲಾಗಿದೆ. ಕೆಲವೊಬ್ಬರು ನಕಲಿ ದಾಖಲೆ ಸೃಷ್ಟಿ ಮಾಡಿ ಆ ಒಂದು ಮೃತಪಟ್ಟವರ ಹೆಸರಲ್ಲೂ ಕೂಡ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಪಡೆದುಕೊಳ್ತಾ ಇದ್ದಾರೆ. ನಕಲಿ ದಾಖಲೆ ಸೃಷ್ಟಿ ಮಾಡಿ ಆ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆದುಕೊಳ್ತಾ ಇದ್ದಾರೆ. ಒಂದೇ ಮನೆಯಲ್ಲಿ ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಗೃಹಲಕ್ಷ್ಮಿ ಯೋಜನೆಗಾರರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಪರಿಶೀಲನೆ ಕೂಡ ಮಾಡಲಾಗ್ತಾ ಇದೆ. ಮತ್ತೆ ಇಲ್ಲಿ ಎರಡನೇದಾಗಿ ನವೆಂಬರ್ ಹತ್ತೊಂಬತ್ತನೇ ತಾರೀಕಿಗೆ ಗೃಹಲಕ್ಷ್ಮಿ ಸೊಸೈಟಿ ಸಂಘವು ಕೂಡ ಸ್ಥಾಪನೆ ಆಗ್ತಾ ಇದೆ. ಮಹಿಳೆಯರಿಗೆ ಅಂದ್ರೆ ಇಲ್ಲಿ ಗೃಹಲಕ್ಷ್ಮಿ ಮಹಿಳೆಯರಿಗೆ ಮಾತ್ರ ಕಡಿಮೆ ಬಡ್ಡಿ ದರದಲ್ಲಿ ಇಲ್ಲಿ ಮೂರು ಲಕ್ಷ ರೂಪಾಯಿವರೆಗೂ ಗರಿಷ್ಠ ಮಟ್ಟದ ಸಾಲ ಸೌಲಭ್ಯವನ್ನ ಮಾಡಿಕೊಡೋದಾಗಿ ಇಲ್ಲಿ ಅಧಿಕೃತವಾಗಿ ಘೋಷಣೆ ಆಗಿದೆ. ಸೊ ಇಲ್ಲಿ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ, ಬ್ರೇಕಿಂಗ್ ನ್ಯೂಸ್. ಇದೇ ಒಂದು ನವೆಂಬರ್ ಹತ್ತೊಂಬತ್ತರಿಂದ ಜಾರಿಗೆ ಬರುತ್ತೆ. ಇನ್ನು ಮೂರು ತಿಂಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಈ ಗೃಹಲಕ್ಷ್ಮಿ ಸೊಸೈಟಿ ಸಂಘ ಸ್ಥಾಪನೆ ಆಗ್ತಾ ಇದೆ. ಸರ್ಕಾರದಿಂದ ಇದು ಸ್ಥಾಪನೆ ಆಗ್ತಾ ಇದೆ. ಸೊ ಇದರಲ್ಲಿ ಮೂರು ಲಕ್ಷ ರೂಪಾಯಿ ಸಾಲವನ್ನ ಮಹಿಳೆಯರು ಪಡೆದುಕೊಳ್ಬಹುದು, ಇಲ್ಲಿ ಗೃಹಲಕ್ಷ್ಮಿಯರು ಪಡೆದುಕೊಳ್ಬಹುದು. ಆ ಹಣವನ್ನ ಬಳಸಿಕೊಂಡು ಅವರು ಸ್ವಂತ ಉದ್ಯಮವನ್ನ ಶುರು ಮಾಡಬಹುದು. ಇದರಿಂದ ಮಹಿಳಾ ಸಬಲೀಕರಣ, ಮಹಿಳಾ ಉದ್ಯಮೀಕರಣಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ಸಹಾಯವಾಗುತ್ತೆ ಅಂತ ಹೇಳಲಾಗಿದೆ. ಇನ್ನು ವೀಕ್ಷಕರೇ, ಆ ಬಿ ಪಿ ಎಲ್ ಕಾರ್ಡ್ ಇದ್ದವರು ತಪ್ಪು ಮಾಡಿದ್ರೆ ಒಂದು ದಂಡ ಕೂಡ ಹಾಕಲು ಸರ್ಕಾರ ಇಲ್ಲಿ ನಿರ್ಧಾರ ಮಾಡಿದೆ. ಇನ್ ಮುಂದೆ ಯಾರೇ ಆದ್ರೂ ಕೂಡ ಒಂದು ಪಡಿತರವನ್ನ ಮನೆಯಲ್ಲಿ ಸಂಗ್ರಹ ಮಾಡಿ ಕೆಜಿ ಗಟ್ಟಲೆ ಮಾರಾಟ ಮಾಡಿದ್ದು ಕಂಡು ಬಂದಲ್ಲಿ ಅವರ ಪಡಿತರ ಆರು ತಿಂಗಳವರೆಗೂ ರದ್ದು ಮಾಡಲಾಗುತ್ತೆ. ಅವರಿಗೆ ಆರು ತಿಂಗಳ ಪಡಿತರವನ್ನ ಸ್ಥಗಿತ ಮಾಡಲಾಗುತ್ತೆ. ಸದ್ಯಕ್ಕೆ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಯಾರೆಲ್ಲ ಕಾಳಸಂತೆಯಲ್ಲಿ ಅಕ್ಕಿ ಪಡಿತರವನ್ನ ಮಾರಾಟ ಮಾಡ್ತೀರಾ, ಸಿಕ್ಕಿಬಿದ್ದಲ್ಲಿ ಅವರ ಒಂದು ಕಾರ್ಡುಗಳನ್ನ ಆರು ತಿಂಗಳವರೆಗೂ ಮುಟ್ಟುಗೋಲು, ಅಂದ್ರೆ ಆರು ತಿಂಗಳವರೆಗೂ ಅವರಿಗೆ ಪಡಿತರ ಕೊಡೋದಿಲ್ಲ. ಮತ್ತೆ ಎರಡನೇದಾಗಿ ಅವರಿಗೆ ಮುಕ್ತ ಮಾರುಕಟ್ಟೆಯಲ್ಲಿ ಅವರು ಮಾರಿದ್ದು ಎಷ್ಟು ನೋಡಿ ಅಷ್ಟು ಕೂಡ ದಂಡದ ರೂಪದಲ್ಲಿ ವಸೂಲಿಯನ್ನ ಮಾಡಲಾಗುತ್ತೆ ಅಂತ ಇಲ್ಲಿ ಒಂದು ಹೊಸ ರೂಲ್ಸ್ ಅನ್ನ ಜಾರಿಗೆ ತರ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಯಾರಾದ್ರೂ ಈ ತರ ಕಾಳಸಂತೆಯಲ್ಲಿ ಮಾರಾಟ ಮಾಡಿದ್ರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಇನ್ನು ಎರಡನೇದಾಗಿ ಅನರ್ಹರ ಒಂದು ಸುಳ್ಳು ದಾಖಲೆ, ನಕಲಿ ದಾಖಲೆ, ಶ್ರೀಮಂತರು ಪಡೆದುಕೊಂಡಿರುವ ಬಿ ಪಿ ಎಲ್ ಕಾರ್ಡು ರದ್ದಾಗ್ತಾ ಇದೆ. ಒಟ್ಟು ನಮ್ಮ ಕರ್ನಾಟಕದಲ್ಲಿ ನಾಲ್ಕು ಲಕ್ಷಕ್ಕೂ ಹೆಚ್ಚು ಕಾರ್ಡುಗಳನ್ನ ಸದ್ಯಕ್ಕೆ B P L card to A P L card ಅನ್ನ ವರ್ಗಾವಣೆ ಮಾಡಲಾಗಿದೆ. ಅಂದ್ರೆ ಅವರಿಗೆ ಅನ್ನಭಾಗ್ಯ ಯೋಜನೆ ಕೂಡ ಇಲ್ಲಿ ಬಂದ್ ಆಗ್ತಾ ಇದೆ, ಎ ಪಿ ಎಲ್ ಕಾರ್ಡ್ಗೆ ವರ್ಗಾವಣೆ ಆಗ್ತಾ ಇದೆ. ಇದರಲ್ಲಿ ಕೆಲವೊಬ್ಬರು ನಕಲಿ ದಾಖಲೆ ಸೃಷ್ಟಿ ಕೊಟ್ಟಿದ್ರು. ಮತ್ತೆ ಇಲ್ಲಿ ಮುಖ್ಯವಾಗಿ ಒಂದು ಸರ್ಕಾರಕ್ಕೆ ಒಂದು ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ನಕಲಿ ದಾಖಲೆ ಕೊಟ್ಟು ಸರ್ಕಾರಿ ನೌಕರರು ಆಗಿರ್ಬೋದು, ಶ್ರೀಮಂತರು ಆಗಿರ್ಬೋದು, ಏಳು ಪಾಯಿಂಟ್ ಐದು ಎಕರೆಗೂ ಹೆಚ್ಚು ಭೂಮಿ ಇದ್ದವರು ಆಗಿರ್ಬೋದು, ಸ್ವಂತಕ್ಕೆ ಕಾರು ಬಳಕೆ ಮಾಡ್ತಾ ಇದ್ದವರು ಆಗಿರ್ಬೋದು, ಬಿ ಪಿ ಎಲ್ ಕಾರ್ಡ್ ಮಾನದಂಡಗಳನ್ನ ಮೀರಿ ಯಾರಾದರೂ ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡಿದ್ರೆ ಅವರಿಗೆ ಸರ್ಕಾರ ದಂಡ ಹಾಕಲು ನಿರ್ಧಾರ ಮಾಡಿದೆ. ಇಷ್ಟು ವರ್ಷ ಅವರು ಪಡೆದುಕೊಂಡಿರುವ ಪಡಿತರವನ್ನ ಮುಕ್ತ ಮಾರುಕಟ್ಟೆಯಲ್ಲಿ ಲೆಕ್ಕ ಹಾಕಿ ದಂಡ ರೂಪದಲ್ಲಿ ವಸೂಲಿ ಕೂಡ ಮಾಡಲಾಗುತ್ತೆ ಅಂತೆ. ಇದಕ್ಕೆ ಉತ್ತರ ಕೊಟ್ಟರೆ ದಂಡ ಹಾಕೋದಿಲ್ಲ, ಒಂದು ವೇಳೆ ಉತ್ತರ ಕೊಡಲಿಲ್ಲ ಅಂದ್ರೆ ದಂಡ ಬೀಳುತ್ತೆ ಅಂತ ಹೇಳಲಾಗಿದೆ. ವೀಕ್ಷಕರೇ, ಅಧಿಕೃತ ಮಾಹಿತಿ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಬಂದಾಗ ನಾವು ನಿಮಗೆ ಹೇಳಲಿದ್ದೇವೆ. ಇನ್ನು ಶಕ್ತಿ ಯೋಜನೆ ಬಗ್ಗೆ ನಿರ್ವಾಹಕರು ಅಂದ್ರೆ ಕಂಡಕ್ಟರ್ಸ್ ಹಾಗೂ ಡ್ರೈವರ್ಸ್ಗಳೇ ಅಪಪ್ರಚಾರವನ್ನ ಮಾಡ್ತಾ ಇರೋದು ಈಗ ಕಂಡು ಬಂದಿದೆ. ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಉಚಿತ ಬಸ್ ಬಗ್ಗೆ ಇನ್ಮುಂದೆ ಯಾರಾದರೂ ಅಪಪ್ರಚಾರ ಮಾಡಿದರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಕೆಎಸ್ಆರ್ಟಿಸಿ ಈಗ ಒಂದು ಖಡಕ್ ಸೂಚನೆ ಕೊಟ್ಟಿದೆ. ಹೌದು, ಕೆಎಸ್ಆರ್ಟಿಸಿ ಅಂದ್ರೆ ನಿಮ್ಗೆ ಗೊತ್ತಿರಬಹುದು ವೀಕ್ಷಕರೇ, ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಏನಿದೆ ನೋಡಿ, ತನ್ನ ಎಲ್ಲ ನಿರ್ವಾಹಕರಿಗೂ ಅಂದ್ರೆ ಕಂಡಕ್ಟರ್ಸ್ ಆಗಿರ್ಬೋದು, ಡ್ರೈವರ್ಸ್ ಅವರಿಗೆ ಯಾರು ಕೂಡ ಶಕ್ತಿ ಯೋಜನೆ ಬಗ್ಗೆ, ಇಲ್ಲಿ ಉಚಿತ ಬಸ್ ಪ್ರಯಾಣದ ಬಗ್ಗೆ ಆ ಟೀಕೆ ಆಗಿರ್ಬೋದು ಮತ್ತು ಇಲ್ಲಿ ಏನು ಯಾವುದೇ ಕಾರಣಕ್ಕೂ ಇಲ್ಲಿ ಅಪಪ್ರಚಾರಗಳನ್ನ ಮಾಡುವಂತೆ ಇಲ್ಲ. ನಿರ್ವಾಹಕರು, ಕಂಡಕ್ಟರ್ಸ್ ಯಾರಾದ್ರೂ ಈ ತರ ಅಪಪ್ರಚಾರ ಮಾಡಿದ್ರೆ, ಟಿಕೆಟ್ ಕೊಡುವಾಗ ಈ ತರ ಅಪಪ್ರಚಾರ ಮಾಡಿ ಟಿಕೆಟ್ ಕೊಟ್ರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ, ಅವರ ವಿರುದ್ಧ ಆ ಕ್ರಮ ತೆಗೆದುಕೊಳ್ತೀವಿ ಅಂತ ಇಲ್ಲಿ ಹೇಳಿರುವಂತದ್ದು. ಸೊ ಇನ್ ಮುಂದೆ ಯಾರು ಕೂಡ ಈ ತರ ಅಪಪ್ರಚಾರ ಮಾಡುವಂತಿಲ್ಲ ಅಂತಾನೂ ಕೂಡ ಹೇಳಲಾಗಿದೆ. ಇನ್ನು ಎರಡನೇದಾಗಿ ಆ ಡಿ ಕೆ ಶಿವಕುಮಾರ್ ಸರ್ ಅವರು ಹೇಳಿದ ಹಾಗೆ ಇಲ್ಲಿ ಸರ್ಕಾರಿ ಮಹಿಳೆಯರು ಕೂಡ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ಈ ಒಂದು ಶಕ್ತಿ ಸ್ಕೀಮ್ ಅಡಿಯಲ್ಲಿ ಶಕ್ತಿ ಯೋಜನೆ ಉಚಿತ ಬಸ್ ಪ್ರಯಾಣ ಏನಿದೆ ನೋಡಿ, ಮಿಸ್ಯೂಸ್ ಆಗ್ತಾ ಇದೆ, ದುರ್ಬಳಕೆ ಆಗ್ತಾ ಇದೆ. ಇದನ್ನ ತಡೆಯಲು ಸರ್ಕಾರ ಕ್ರಮ ತೆಗೆದು ತೆಗೆದುಕೊಳ್ಳಲಿದೆ ಮುಂದಿನ ಬರೋ ದಿನಗಳಲ್ಲಿ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇದರ ಬಗ್ಗೆ ಹೆಚ್ಚು ಅಪ್ಡೇಟ್ ಇನ್ನೂ ಬಂದಿಲ್ಲ, ಬಂದ ಮೇಲೆ ನಾವು ನಿಮಗೆ ಅಪ್ಡೇಟ್ ಅನ್ನ ಕೊಡಲಿದ್ದೇವೆ ವೀಕ್ಷಕರೇ. ಇನ್ನು ನಾಲ್ಕನೇದಾಗಿ ಮಹಿಳೆಯರಿಗೆ ಮೂರು ಲಕ್ಷ ರೂಪಾಯಿವರೆಗೂ ಸಾಲ ಕೊಡುವ ವಿಧ ವಿಧವಾದ ಯೋಜನೆಗಳು. ಇಲ್ಲಿ ಉದ್ಯೋಗಿನಿ ಯೋಜನೆ ಹೆಸರು ಬರುತ್ತೆ. ಫಸ್ಟ್ ಆಫ್ ಆಲ್ ಇಲ್ಲಿ ಮಹಿಳೆಯರು ಏನಾದರೂ ಬಿಸ್ನೆಸ್ ಮಾಡ್ತೀರಾ, ಹೊಸದಾಗಿ ಒಂದು ಉದ್ಯಮವನ್ನು ಶುರು ಮಾಡ್ತೀರಾ, ಈ ತರ ಅವರಿಗೆ ಒಂದು ಎರಡು ಮೂರು ಯೋಜನೆಗಳನ್ನ ಅಂದ್ರೆ ಚೇತನ ಯೋಜನೆ, ಧನಶ್ರೀ ಯೋಜನೆ ಅಂತ ಇಲ್ಲಿ ಯೋಜನೆಗಳನ್ನ ಬಿಡ ಒಂದು ಮಾಹಿತಿ ಬಂದಿದೆ. ಸೊ ಡಿಸೆಂಬರ್ ಹದಿನೈದರ ಒಳಗಡೆ ಅರ್ಜಿ ಹಾಕಿದರೆ ಸಾಲ ಸೌಲಭ್ಯವೂ ಕೂಡ ಸಿಗಲಿದೆ ಅಂತ ಹೇಳಲಾಗಿದೆ. ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ವಿವಿಧ ಯೋಜನೆಗಳಿಗೆ ಅರ್ಜಿ ಆಹ್ವಾನಿಸಿದೆ ವೀಕ್ಷಕರೇ. ಹೌದು, ಸದ್ಯಕ್ಕೆ ಬಂದಿರೋ ಅಪ್ಡೇಟ್ ಪ್ರಕಾರ ಹೇಳ್ತಾ ಹೋಗೋದಾದ್ರೆ ಆ ಮಹಿಳೆಯರು ಆದಾಯ ಉತ್ಪನ್ನಕರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸ್ವಯಂ ಉದ್ಯೋಗಿಗಳಾಗಿ ಅವಕಾಶ ಕೊಡಲು ಬ್ಯಾಂಕುಗಳ ಮೂಲಕ ಸಾಲ ಮತ್ತು ಆ ನಿಗಮದ ಮೂಲಕ ಸಹಾಯಧನವೂ ಕೂಡ ಕೊಡಲಾಗುತ್ತೆ. ಹದಿನೆಂಟರಿಂದ ಐವತ್ತೈದು ವರ್ಷದ ಒಳಗಿನ ಇದ್ದವರು ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿ ಹಾಕಬಹುದು. ಇನ್ನು ಚೇತನ ಯೋಜನೆಯಡಿಯಲ್ಲಿ ಮೂವತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನ ಸಿಗ್ತಾ ಇದೆ. ಧನಶ್ರೀ ಯೋಜನೆ ಅಡಿಯಲ್ಲೂ ಕೂಡ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಮೂವತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನ ಕೊಡಲಾಗ್ತಾ ಇದೆ. ವಯೋಮಿತಿ ಹದಿನೆಂಟರಿಂದ ಅರವತ್ತು ವರ್ಷದ ಒಳಗಡೆ ಇರಬೇಕು ಅಂತ ಹೇಳಲಾಗಿದೆ. ಇನ್ನು ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ ಆದಾಯ ಉತ್ಪನ್ನ ಚಟುವಟಿಕೆಗೆ ಕೈಗೊಳ್ಳಲು ಕೂಡ ಮೂವತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನವನ್ನ ಕೊಡಲು ಸರ್ಕಾರ ಇಲ್ಲಿ ನಿರ್ಧಾರವನ್ನ ಮಾಡಿರುವಂತದ್ದು ವೀಕ್ಷಕರೇ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಫಲಾನುಭವಿಗಳಿಗೂ ಕೂಡ ಆದಾಯ ಮಿತಿ ಎರಡು ಲಕ್ಷ ರೂಪಾಯಿ ಇದ್ದರೆ ಘಟಕ ವೆಚ್ಚ ಆ ಒಂದು ಲಕ್ಷ ರೂಪಾಯಿಂದ ಮೂರು ಲಕ್ಷ ರೂಪಾಯಿ ಒಳಗಡೆ ಇದ್ರೆ ಸಹಾಯಧನ ಐವತ್ತು ಪರ್ಸೆಂಟ್ ಕೊಡಲಾಗುವುದು. ಇನ್ನು ಸಾಮಾನ್ಯ ವರ್ಗದವರಿಗೆ ಒಂದೂವರೆ ಲಕ್ಷ ರೂಪಾಯಿಗಳು, ಘಟಕ ವೆಚ್ಚ ಮೂರು ಲಕ್ಷ ರೂಪಾಯಿ ಇದ್ರೆ ಸಹಾಯಧನ ಮೂವತ್ತು ಪರ್ಸೆಂಟ್ ವರೆಗೂ ಕೊಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದ್ರೆ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮವು ಕರ್ನಾಟಕ ಸರ್ಕಾರದ ಹೊಸ ಯೋಜನೆಗಳ ಬಗ್ಗೆ ಅಪ್ಡೇಟ್ ಇಲ್ಲಿ ಬಿಟ್ಟಿರುವಂತದ್ದು ವೀಕ್ಷಕರೇ. ಈ ಒಂದು ಅಪ್ಡೇಟ್ ಈಗ ತುಂಬಾ ಒಂದು ವೈರಲ್ ಆಗಿದೆ. ಸೊ ಡಿಸೆಂಬರ್ ಹದಿನೈದು ಕೊನೆ ದಿನಾಂಕ ಇರೋದ್ರಿಂದ ಉದ್ಯೋಗಿನಿ ಯೋಜನೆ ಆಗಿರ್ಬೋದು, ಚೇತನ ಯೋಜನೆ ಆಗಿರ್ಬೋದು, ಧನಶ್ರೀ ಯೋಜನೆ ಆಗಿರ್ಬೋದು, ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆಯಡಿಯಲ್ಲಿ ಪ್ರೋತ್ಸಾಹಧನ, ಸಹಾಯಧನ ನೀವು ಒಂದು ಯೂಸ್ ಮಾಡ್ಕೋಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ವೀಕ್ಷಕರೇ, ಗೃಹಲಕ್ಷ್ಮಿ ಸೊಸೈಟಿ ಸಂಘವೂ ಕೂಡ ಸ್ಥಾಪನೆ ಆಗ್ತಾ ಇದೆ. ನಿಮಗೆ ಗೊತ್ತಿರಬಹುದು, ಈ ಒಂದು ಸಂಘದ ಮೂಲಕ ಗೃಹಲಕ್ಷ್ಮಿಯರಿಗೆ ಅಂದ್ರೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಒಂದು ಗೃಹಲಕ್ಷ್ಮಿಯರಿದ್ದಾರೆ. ಎಲ್ಲರೂ ಕೂಡ ಬಿಸ್ನೆಸ್ ಮಾಡಲ್ಲ. ಇದರಲ್ಲಿ ಕೆಲವೊಬ್ಬರು ಬಿಸ್ನೆಸ್ ಮಾಡ್ತೀವಿ, ತಾವು ಏನಾದರೂ ಒಂದು ವ್ಯಾಪಾರವನ್ನ ಶುರು ಮಾಡ್ತೀವಿ, ಹಣಕ್ಕೋಸ್ಕರ ಬ್ಯಾಂಕುಗಳಿಗೆ ಅಲ್ದಾಡೋದು ಬೇಕಾಗಿಲ್ಲ. ಮೂರು ಲಕ್ಷ ರೂಪಾಯಿ ಸಾಲ ಕಡಿಮೆ ಬಡ್ಡಿ ದರದಲ್ಲಿ ಸಿಗಲಿದೆ. ಇನ್ನು ಬನ್ನಿ, ಈಗ ಬಂಗಾರದ ಬಗ್ಗೆ ಒಂದು ಹೆಚ್ಚು ಅಲರ್ಟ್ ಇಲ್ಲಿ ಬಂದಿರುವಂತದ್ದು. ನಮ್ಮ ಒಂದು ಭಾರತ ದೇಶದಲ್ಲಿ ಆ ಡಿಜಿಟಲ್ ಗೋಲ್ಡ್ ಬೈ ಎಂಬ ಸ್ಕ್ಯಾಮ್ ನಡೀತಾ ಇದೆ. ಅಂದ್ರೆ ಇಲ್ಲಿ ಬಂಗಾರ ನಾವು ಖರೀದಿ ಮಾಡೋದು ಬೇರೆ, ಮೊಬೈಲ್ ಮೂಲಕ ಬಂಗಾರವನ್ನ ಖರೀದಿ ಮಾಡೋದು ಬೇರೆ. ಹೌದು ವೀಕ್ಷಕರೇ, ಇಲ್ಲಿ ಡಿಜಿಟಲ್ ನಕಲಿ ಅಪ್ಲಿಕೇಶನ್ಗಳು ಜಾಲ್ ಚಾಲ್ತಿಯಲ್ಲಿ ಬರ್ತಾ ಇದ್ದಾವೆ. ಇಲ್ಲಿ ಜನರು ಏನ್ ಮಾಡ್ತಾ ಇದ್ದಾರೆ, ಮೊಬೈಲ್ ಫೋನ್ಗಳಲ್ಲಿ ಒಂದು ಡಿಜಿಟಲ್ ಗೋಲ್ಡ್ ಅನ್ನ ಖರೀದಿ ಮಾಡ್ತಾ ಇದ್ದಾರೆ. ವರ್ಚುವಲ್ ಗೋಲ್ಡ್ ಅಂತ ನಾವೇನ್ ಕರಿತೀವಿ, ಎಲೆಕ್ಟ್ರಾನಿಕ್ ಗೋಲ್ಡ್ ಅಂತ ನಾವೇನ್ ಕರಿತೀವಿ, ಅದನ್ನ ಖರೀದಿ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಇ ಟಿ ಎಫ್ ಖರೀದಿ ಮಾಡೋ ಬದಲಾಗಿ gold E T F is safe. Gold E T F ಖರೀದಿ ಮಾಡಿ, ಏನೂ ಕೂಡ ಪ್ರಾಬ್ಲಮ್ ಇಲ್ಲ. ಆದ್ರೆ ನಕಲಿ ಅಪ್ಲಿಕೇಶನ್ಗಳಲ್ಲಿ ಹೂಡಿಕೆ ಮಾಡಿ ಡಿಜಿಟಲ್ ಗೋಲ್ಡ್ ಅನ್ನ ಖರೀದಿ ಮಾಡ್ತಾ ಇದ್ದಾರೆ. ಬಂಗಾರ ಏರಿಕೆ ಆಯ್ತಾ, ಅದರಲ್ಲೂ ಕೂಡ ಏರಿಕೆ ತೋರಿಸುತ್ತೆ. ಆದ್ರೆ ವಿಡ್ರಾಲ್ ಮಾಡಕ್ ಹೋದಾಗ ವಿಡ್ರಾಲ್ ಆಗಲ್ಲ. ಸೊ ಇಲ್ಲಿ ಹಣ ಬ್ಯಾಂಕ್ ಖಾತೆಗೆ ಬರೋದಿಲ್ಲ. ಬಂಗಾರ ಖರೀದಿ ಮಾಡಿ ಬಂಗಾರ ಖರೀದಿ ಮಾಡೋ ನೆಪದಲ್ಲಿ ನಕಲಿ ಅಪ್ಲಿಕೇಶನ್ಗಳು ಜನರಿಂದ ಮೋಸ ಮಾಡ್ತಾ ಇದ್ದಾವೆ. ಸೆಬಿ ಇದರ ಬಗ್ಗೆ ಎಚ್ಚರಿಕೆ ಕೊಟ್ಟಿದೆ. ಇದು ಭಾರತದ ಅತಿ ದೊಡ್ಡ ಒಂದು ಸ್ಕ್ಯಾಮ್ ಆಗ್ಬೋದು, ಭಾರತದಲ್ಲಿ ಅತಿ ದೊಡ್ಡ ಒಂದು ಮೋಸ ನಡೀಬಹುದು ಅಂತಾನೂ ಕೂಡ ಇಲ್ಲಿ ಸೆಬಿ ಇಲ್ಲಿ ಹೇಳಿರುವಂತದ್ದು ವೀಕ್ಷಕರೇ. So digital gold India's biggest scam warning ಇಲ್ಲಿ ಕೊಡಲಾಗಿದೆ. ಹೀಗಾಗಿ ನಕಲಿ ಅಪ್ಲಿಕೇಶನ್ಗಳ ಮೂಲಕ ಯಾರೂ ಕೂಡ ವರ್ಚುವಲ್ ಗೋಲ್ಡ್ ಅಂದ್ರೆ ಎಲೆಕ್ಟ್ರಾನಿಕ್ ಗೋಲ್ಡ್ ಅನ್ನ ಖರೀದಿ ಮಾಡಬೇಡಿ. ಏನೇ ಖರೀದಿ ಮಾಡುತ್ತಿದ್ರು ಫಿಸಿಕಲ್ ಗೋಲ್ಡ್ ಅಥವಾ ಗೋಲ್ಡ್ ಇ ಟಿ ಎಫ್ ನಲ್ಲಿ ನೀವು ತಗೋಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಇಲ್ಲಿ ಸೆಬಿ ರಿಜಿಸ್ಟರ್ಡ್ ಇರುವ ಒಂದು ಅಪ್ಲಿಕೇಶನ್ಗಳಿದ್ದಾವೆ. ಕೈಟ್ ಆಗಿರ್ಬೋದು, ಗ್ರೋ ಆಗಿರ್ಬೋದು, ಇನ್ನು ಅಪ್ಸ್ಟಾಕ್ಸ್ ಆಗಿರ್ಬೋದು, ಈ ತರ ಒಂದು ಶೇರ್ ಮಾರ್ಕೆಟ್ ಅಪ್ಲಿಕೇಶನ್ಸ್ಗಳಿದ್ದಾವೆ. ಅವೆಲ್ಲ ಸೆಬಿ ರಿಜಿಸ್ಟರ್ಡ್ ಆಗಿರ್ತವೆ. ಸೊ ಅದರಲ್ಲಿ ಗೋಲ್ಡ್ ಇ ಟಿ ಎಫ್ ಅಂತ ಬರುತ್ತೆ. ಅವೆಲ್ಲ ಕೂಡ ಅಂಡರ್ ಸೆಬಿ ರಿಜಿಸ್ಟರ್ಡ್ ಆಗಿರೋದ್ರಿಂದ ಆ ತರ ನೀವು ಗೋಲ್ಡ್ ಅನ್ನ ತಗೋಬಹುದು. ಹೊರತಾಗಿ ನಕಲಿ ಅಪ್ಲಿಕೇಶನ್ಗಳಲ್ಲಿ ಬಂಗಾರಕ್ಕೆ ಹೂಡಿಕೆ ಮಾಡಬೇಡಿ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಏನೇ ಇದ್ರೂ ಕೂಡ ಇದರ ಬಗ್ಗೆ ಕಮೆಂಟ್ ಮಾಡಿ.